ಕಲ್ಲು ಮಣ್ಣು ಸಾಗಾಟ ಅಕ್ರಮ ನಡೆದಿದೆ. ನ್ಯಾಯಾಲಯದ ಆದೇಶ ಉಲ್ಲಂಘಿಸಿ ಜಿಪಿಎಸ್ ಡ್ರೋನ್ ಮುಖಾಂತರ ಸರ್ವೆ ಮಾಡಿದ್ದಾರೆ ಎಂದು ಕಂದಿಕೆರೆ ಜಗದೀಶ್ ಗಂಭೀರ ಆರೋಪ ಮಾಡಿದ್ದಾರೆ. ಚಳ್ಳಕೆರೆ ತಾಲೂಕಿನ ಸಾಣಿಕೆರೆ ಸಮೀಪದಲ್ಲಿ ಸರ್ಕಾರದ ಆದೇಶದ ಮೇರೆಗೆ ಗಣಿಗಾರಿಕೆ ನಡೆಸಲಾಗಿತ್ತು. ಆದರೆ ದೂರುದಾರ ಸಮ್ಮುಖದಲ್ಲಿ ಕಲ್ಲು ಮಣ್ಣು ಜಿಪಿಎಸ್ ಗಣಿಯ ಪ್ರವೇಶವನ್ನ ಡೋರ್ ಮುಖಾಂತರ ಸರ್ವೆ ಮಾಡಿದ್ದಾರೆ. ಜಿಲ್ಲಾಧಿಕಾರಿಗಳು ಹಾಗೂ ಪೊಲೀಸ್ ವರಿಷ್ಠಾಧಿಕಾರಿಗಳು ಇಲ್ಲದೆ ಮನಬಂದಂತೆ ಸರ್ವೆ ಮಾಡಿಸುತ್ತಿರುವುದು ಯಾವ ನ್ಯಾಯ? ಈ ಹಿನ್ನೆಲೆ ದೂರುದಾರರು ಹಾಗೂ ಗ್ರಾಮಸ್ಥರ ಸಮ್ಮುಖದಲ್ಲಿ ಈ ಸರ್ವೆ ನಡೆಯಬೇಕಾಗಿತ್ತು. ಆದರೆ ಕೆಲವು ಅಧಿಕಾರಿಗಳ ಸಮ್ಮುಖದಲ್ಲಿ ಉಚ್ಚ ನ್ಯಾಯಾಲಯ ಆದೇಶದಂತೆ ಉಪಗುತ್ತಿಗೆದಾರರು ಕಲ್ಲು ಮಣ್ಣುಗಳನ್ನು ಅಗೆಯಬೇಕಾಗಿತ್ತು. ಆದರೆ ಅದನ್ನ ಮೀರಿ ಹೆಚ್ಚಿನ ಮಟ್ಟದಲ್ಲಿ ಮಣ್ಣು ಕಲ್ಲುಗಳನ್ನು ಅಗೆದು ಸರ್ಕಾರಕ್ಕೆ ನಷ್ಟ ಉಂಟು ಮಾಡಿದ್ದಾರೆ. ನ್ಯಾಯಾಲಯದ ಆದೇಶದಂತೆ 107 ಕೋಟಿ ರೂಪಾಯಿ ವಸೂಲಾತಿ ನ್ಯಾಯಾಲಯ ಆದೇಶಿಸಿತ್ತು. ಆದರೆ 2021ರ ಮಾರ್ಚ್ ಅಂತ್ಯದ ಒಳಗೆ ವಸೂಲಾತಿ ಮಾಡಬೇಕಾಗಿತ್ತು. ಇದು ಕೇವಲ ಟಿಎಂಸಿ ಕಂಪನಿ ಸರ್ವೆ ಆಗಿರುತ್ತದೆ. ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ನ್ಯಾಯಾಲಯ 107 ಕೋಟಿ ವಸೂಲಾತಿ ಆದೇಶ ನೀಡಿದ್ದರು. ಕಾನೂನಿನ ನಿಯಮವನ್ನ ಉಲ್ಲಂಘಿಸಿ ಸರ್ವೆ ಮಾಡುತ್ತಿರುವುದು ಯಾವ ನ್ಯಾಯ ಎಂದು ಕಂದಿಕೆರೆ ಜಗದೀಶ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. Bureau report Mounesh Achar, NKS TV4, Challakere.
ಹೇಳ್ರಿ, ನಿಮ್ಮ ಹೆಸ್ರು ಹೇಳ್ತೀನಿ ಹೇಳ್ರಿ.
ಅಣ್ಣ, ಜಗದೀಶ್ ಕಂದಿಕೆರೆ ಮಾತಾಡೋದು.
ಹಾಂ ಹಾಂ.
ಈ PNC ಮತ್ತು ಉಪ ಗುತ್ತಿಗೆದಾರರು ನಡೆಸಿರುವಂತಹ
ಹಾಂ
ಗಣಿಗಾರಿಕೆಗೆ ಸಂಬಂಧಿಸಿದಂತೆ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂತಹ ರಾಜಸ್ವಿ ಧನವನ್ನ ಕಟ್ಟಿ ಏನು ಅನುಮತಿ ಪಡೆದಿದ್ದಾರೋ ಅದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ತೆಗೆದು ಸಾಗಾಣಿಕೆ ಮಾಡಿರ್ತಕ್ಕಂಥ ಇದಕ್ಕೆ ಈಗಾಗಲೇ 2021 ಮಾರ್ಚ್ ಅಂತ್ಯಕ್ಕೆ ತೆಗೆದು ಸಾಗಾಣಿಕೆ ಮಾಡಿರೋದ್ರ ಪ್ರಕಾರವಾಗಿ ಈಗಾಗಲೇ 107 ಕೋಟಿ ಬಾಕಿಯನ್ನ ಸರ್ಕಾರಕ್ಕೆ ಉಳಿಸಿದೆ ಅನ್ನುವಂಥದ್ದು ತನಿಖೆ ನಡೆಸಿರೋ ವರದಿಯಲ್ಲಿ ಅವರೇ ಇಲಾಖೆಯಿಂದಲೇ ನೋಟಿಸ್ ಕೊಟ್ಟು ವಸೂಲಾತಿಗೆ ಕ್ರಮ ವಹಿಸಿ ಉಚ್ಚ ನ್ಯಾಯಾಲಯ ಮತ್ತು ಪರಿಷ್ಕರಣಾ ಹೆಚ್ಚುವರಿ ನಿರ್ದೇಶಕರ ಕಚೇರಿಯಲ್ಲಿ ಪ್ರಕರಣವನ್ನ ದಾಖಲು ಮಾಡಿ ಘನ ನ್ಯಾಯಾಲಯಗಳು ವಸೂಲಾತಿಗೆ ಆದೇಶ ಮಾಡಿದವೆ.
ಹಾಂ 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 ಹ್ಞೂ ಹ್ಞೂ ಹಾಂ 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 ಹಾಂ
ಆದರೆ ಈವರೆಗೂ ಕೂಡ ಆ ವಸೂಲಾತಿ ಮಾಡಕ್ಕೆ ಅಂತಂದೇಳಿ ಆದೇಶ ಮಾಡಿರ್ತಕ್ಕಂಥದ್ದನ್ನ ಎಲ್ಲೂ ಕೂಡ ವಸೂಲಾತಿ ಮಾಡಿಲ್ಲ.
ಹ್ಞೂ ಹಾಂ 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 ಹಾಂ
ಸರ್ಕಾರದ ಖಾತೆಗೆ ಜಮಾ ಮಾಡಿ, ಲೆಕ್ಕ ಶೀರ್ಷಿಕೆಗೆ ಜಮಾ ಮಾಡಿ ಅದರ ರಸೀದಿಯನ್ನ ಸಲ್ಲಿಸುವವರೆಗೂ PNCಗೆ ಸಂಬಂಧಿಸಿದಂತೆ ಯಾವುದೇ
ಹಾಂ ಹಾಂ ಹಾಂ
ಯಾರ ಸಮ್ಮುಖದಲ್ಲಿ ಮಾಡಬೇಕಂತ ಇದೆ?
ಹಾಂ ಸ್ವಲ್ಪ ಅಣ್ಣ ಕ್ಯಾಪ್ ಸ್ವಲ್ಪ ಕ್ಯಾಂಪ್ ಅಣ್ಣ ಕ್ಯಾಪ್ ಹಾಂ
ಜಿಲ್ಲಾ ಮಟ್ಟದ ಅಧಿಕಾರಿಗಳ ತಂಡ ಮಾಡಿದ್ದಾರೆ.
ಹೌದು, ಹ್ಞೂ.
DC ತಂಡ ಮಾಡಿದೆ.
DC ಅವರ ಅಧ್ಯಕ್ಷತೆ, SP ಅವರ ಸಮ್ಮುಖದಲ್ಲಿ ಮಾಡಬೇಕಂತ ಐತೆ, ಆದೇಶದಲ್ಲಿ ಇದೆ ನಮ್ಮ ಹತ್ರ.
ಪೊಲೀಸ್ ಇರಲಿ, ಅದು ಈಗ ಇದು ಬಿಡಿ, ಅದು ಬೇಡ. ನಾವು ಹಿಂದೆ ಬಂದ ಲೆಟ್ರ್ ಬಂದದ್ದು ಅದ್ರ ಮೇಲೆ ಮಾಡ್ತಾಯಿದ್ದೀವಿ.
ಹಾಂ,
ಅದು DC ಅವರ ಆದೇಶ ಇದೆ. ಈ ಎರಡು ಆದೇಶ ಒಂದೇ ಜಿಲ್ಲಾ ಮಾಡಿದ್ರೆ ಕಂದಾಯ, ಪೊಲೀಸು, ಸರ್ವೆ ಡಿಪಾರ್ಟ್ಮೆಂಟು, ಗಣಿ ಮತ್ತು ಭೂಜ ನಾಲ್ಕು ಇಲಾಖೆ ಸಂಬಂಧ ಮಾಡಿದ್ವಿ.
ಆಯ್ತು ಸರ್, ಇದ್ರಾಗ ಯಾವ ದೂರುದಾರರೇ ಇಲ್ಲಲ್ಲ ನಿಮ್ಮ ಹತ್ರ.
ಬರ್ಬೇಕು, ಅವನು ಬರ್ಬೇಕ ಮಾಡೋಕ್ಕಾಗತ್ತೆ.
ಬರ್ಬೇಕಾ? ನೀವು ಅವ್ರಿಗೆ ಹೇಳ್ಬೇಕಲ್ಲ, ಹೇಳ್ದಲ್ಲ ಅವ್ರು ಬರ್ತಾರೆ ಸರ್. ಅವ್ರ ಗಮನಕ್ಕೆ ಗೊತ್ತಿಲ್ದಲ್ಲೇ ಬರ್ಬೇಕಲ್ಲ.
ಅವರಿಗೆಲ್ಲ ಮಾಹಿತಿ ಕೊಟ್ಟಿದೆ, ರಿಜಿಸ್ಟರ್ ಪೋಸ್ಟ್ ಕಳಿಸಿದ್ವಿ, ಅಕ್ಲೈಮೆಂಟ್ ಕಳಿಸಿದ್ರೆ, ಫೋನ್ ಮಾಡಿ ಹೇಳಿದೆ. ಬಂದು ಅವರು ಬಂದು ನೋಡಿ ಇಲ್ಲ ಹಿಂಗಿದೆ ಅಂತ ಹೇಳ್ಬೇಕು. ಅವ್ರು ಇಲ್ಲಿ ಬರೋಕ್ಕಲ್ಲ ಅಂತ ಹಿಂದ್ಗಡೆ ಕೂತ್ರೆ ಹೇಳಿದ್ರೆ ನಾವೇನು ಮಾಡೋಕೆ? ಅವ್ರಿಗೆ ಸರ್ಕಾರ ನಾವು ಯಾವ ಅಲ್ಲ, ಅವನು ಯಾರು ಹೇಳಕ್ಕೆ ಆರೋಪಿ ಅಂತ ಹೇಳಕ್ಕೆ?
ಆರೋಪಿತರ ಸ್ಥಾನದಲ್ಲಿ ತಾವಿದ್ದೀರಾ ಅಲ್ಲ? ಒಂದು ನಿಮಿಷ, ಒಂದು ನಿಮಿಷ ಸರ್. ಅವನಂತಲ್ಲ, ನಾವೇ ಹೇಳ್ತಿದ್ವಿ ಅನ್ಕೊಳ್ಳಿ.
ನಾವು ತನಿಖೆ ಮಾಡಿದ್ದು ಒಂದು ನಿಮಿಷ.
ಆರೋಪಿತರ ಸ್ಥಾನದಲ್ಲಿ ತಾವಿದ್ದೀರಾ, ತಾವೇ ಬಂದು ಎನ್ಕ್ವೈರಿ ಮಾಡ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಸಂಬಂಧ ಸರ್?
ನಾವೇನು ಇದು ನಾವು ಎನ್ಕ್ವೈರಿ ಮಾಡಕ್ಕೆ ಬರಲ್ಲ, ಇದು ಇನ್ಸ್ಟ್ರೂಮೆಂಟ್ ಮಾಡುತ್ತೆ ಇಲಾಖೆಯಿಂದ.
ಮತ್ತೆ
ನಾವು ನೋಡ್ಬೇಕಷ್ಟೇ, ನಮ್ಮ ಜಾಗ ತೋರಿಸ್ಬೇಕು. ಆರೋಪ ಇದು ಇವೆಲ್ಲ ನಾವು ಬರೋಕ್ಕೆ ಮುಂಚೆ ಮುಗಿದು 2 ವರ್ಷದಿಂದ ಆಗಿರೋವು.
ನೀವು ಬರೋಕ್ಕಿಂತ ಮುಂದೆ ಇರೋ ಪ್ರಶ್ನೆ, ಹಿಂದಿದ್ದ ಅಧಿಕಾರಿಗೂ ನಮ್ಗೆ ಸಂಬಂಧ ಇಲ್ಲ ಅನ್ನೋದಲ್ಲ ಸರ್.
ನಾವು ಬಂದ್ಮೇಲೆ ನಮ್ಮ ಬಂದದ್ದು ಹೀಗೆ ಎಷ್ಟು ಅದಕ್ಕೆಲ್ಲ. ಈಗ ನಮ್ದೇನು ಗೊತ್ತಾ, ಸರ್ಕಾರದ ಆದೇಶ ಇದೆ.
ಈಗ ಯಾರಿದ್ದೀರ ಅಟ್ ಪ್ರೆಸೆಂಟ್ ನೀವು ಸಂಬಂಧ ಬರ್ತೀರಾ?
DC ಅದಕ್ಕೆ ಹೇಳಿದೆ, ಸರ್ಕಾರ DC ಆದೇಶ ಅಷ್ಟೇ ಪಾಲನೆ ಮಾಡ್ಬೇಕು. ನಾನು ನೀನು ಸಮ್ಮುಖದಲ್ಲಿ ಹೋದ್ ಅವ್ರು ಮಾಡ್ತಾರೆ, ನಿಂತ್ಕೋಬೇಕು. ಈಗ ಇಷ್ಟು ಮ್ಯಾಟರ್ ಈ ಸರ್ ಆದೇಶ ಕಚೇರಿ ಇರ್ತದೆ, ಎಲ್ಲಿರ್ತದೆ?
DC ಅವರ ಆದೇಶ ಎಲ್ಲಿದೆ ಸರ್? ತೋರಿಸಿ ಸರ್, ತೋರಿಸಿ. ಅಲ್ಲ ತಮ್ಮ ಇಟ್ಕೊಂಬರ್ಬೇಕಲ್ಲ, ನೀವು
ತಂದಿಲ್ಲ ಸರ್ ನೀವು?
ಇಟ್ಕೊಂಡೆ ನಿಮಗೆ ನಿನ್ನೆ ನಾನು ಇದು ನಿಮಗೆ ಹೇಳಲ್ಲ, ನಿಮ್ಗೆ ಬಿಡ್ಬೇಕಲ್ಲ ನೋಡಿ.
ಇಟ್ಕೊಂಬರ್ಬೇಕು ಸರ್. ಮತ್ತೆ ಪ್ರಶ್ನವ್ರು ಬರ್ತಾರೆ ಕೇಳ್ತಾರಂತ ನಿಮಗೆ ಇದಿರ್ಬೇಕು. ಮತ್ತೆ ಅಲ್ಲ, ನಿಮ್ಗೆ ಅಲ್ಲ, ನಮಗೆ ನೀವು ಹೇಳ್ಬೇಕಂತ ಏನಿಲ್ಲ.
ಪ್ರೊಸೀಡಿಂಗ್ ಹೇಳಿದ್ದಾರೆ, ನಿಮ್ಗೆ ಕೊಡ್ಬೇಕು, ಕೊಡ್ತೀನಿ ನಾನು.
DC ಅವ್ರ ಆದೇಶ ತೋರಿಸಿ, ಹಾಕಿ ಹಾಕಿ ನಂಬರ್ ಹಾಕಿ.
ಅಲ್ಲಲ್ಲ, ಇಲ್ಲಿ ನೋಡಿ, ಇಲ್ಲಿ ಪ್ರೊಸೀಡಿಂಗ್ ನಿಮಗೆ ಕಳಿಸ್ಲಾ? ನಿಮ್ಮ ಫೋನ್ ನಂಬರ್ ಕೊಡಿ, ನಿಮ್ಗೆ ಹಾಕ್ತೀನಿ ಬಸ್. ಸರ್ಕಾರದ ಆದೇಶ ಇದೆ, DC ಅವರ ಆದೇಶ ಇದೆ.
9845898458 18872, 9845818872,
ಒಂದು ನಿಮಿಷ ರೀ, ಒಂದು ನಿಮಿಷ ರೀ. 98458
818872, 18872.
188. ಹ್ಞೂ, ತಮ್ಮ ಹೆಸರು?
K Shivakumar.
Okay, ಆಯ್ತು.
ಮತ್ತೆ ಫೋನಲ್ಲಿ ಮಾತಾಡಿದ್ದೀನಿ ಇದ್ರ ಬಗ್ಗೆನೇ.
ಹಲೋ.